ತೆಗೆದುಕೊಂಡ ನಂತರ ಮಾನ್ಯ ವಿರೋಧ ಪಕ್ಷದ ನಾಯಕರ ಮಾತನ್ನು ಕೂಡ ಕೇಳಬೇಕು.
ಓಕೆ. ಓಕೆ.
ವಿರೋಧ ಪಕ್ಷದ ನಾಯಕರ ಮಾತನ್ನು ಕೇಳಲಿಕ್ಕೆ ತಯಾರಾಗದಲ್ಲೇ ದಿಢೀರ್ ಅಂತೇಳಿ ಸಂತಾಪ ಸೂಚನೆ ಮಾಡಿದ್ರೆ ಹೆಂಗೆ? ಒಂದು.
ಆಯ್ತು.
ಎರಡನೇದು, ಮಾನ್ಯ ಎಚ್ ಕೆ ಪಾಟೀಲ್ರು ಕಾನೂನು ಸಚಿವರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ರು ಅಂತ ರಾಜ್ಯಪಾಲರ ಬಗ್ಗೆ ಉಲ್ಲೇಖ ಮಾಡಿದ್ರು. ಇದೇ ಕಾಂಗ್ರೆಸ್ ಪಾರ್ಟಿ ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜನ ಹಾರಿಸ್ಲಿಕ್ಕೆ ಬಿಡ್ಲಿಲ್ಲ. ನಾಚಿಕೆ ಆಗ್ಬೇಕು ಇವರಿಗೆ. ಇಡೀ ಪಾರ್ಟಿ ಇವರಿಗೆ
ಆಯ್ತು.
ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜ ಹಾರಿಸ್ಲಿಕ್ಕೆ ಬಿಡ್ಲಿಲ್ಲ ಅಂದ್ರು.
ನೀವು
ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜ ಹಾರಿಸ್ಲಿಕ್ಕೆ ಬಿಡ್ಲಿಲ್ಲ. ಇವರು ರಾಷ್ಟ್ರಗೀತೆ
ಏ
ಯಾವ ನೈತಿಕತೆ ಇದೆ ಸರ್?
ಅಪಿಚ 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 ಆದ ನಂತರ ಚರ್ಚೆ ಮಾಡಿ ನೀವು.
ಯಾವ ನೈತಿಕತೆ ಇದೆ? ಯಾವ ನೈತಿಕತೆ ಇದೆ ಅವರಿಗೆ?
ಅಪಿಚ ಚರ್ಚೆ ಮಾಡಿ.
ಮಾನ್ಯ ವಿರೋಧ ಪಕ್ಷದ ನಾಯಕರು ನಿಯಮಾವಳಿಗಳ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ.
ಅಪಿಚ ಮಾಡಿ.
ಮಾನ್ಯ ಅಧ್ಯಕ್ಷರೇ, ನಿಯಮಾವಳಿಗಳ ಪ್ರಕಾರ ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ನೀವು ಅಪಿಚರ್ ಆದ ನಂತರ ನೀವು ಚರ್ಚೆ ಮಾಡಿ, ಅದಕ್ಕೆ ಚರ್ಚೆಗೆ ಅವಕಾಶ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಸರ್, ಮಾನ್ಯ ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ ಸರ್.
ಮಾಡಿ.
ಮಾನ್ಯ ಅಧ್ಯಕ್ಷರೇ,
ನಾಗ್ಪುರದಾಗ ನಲ್ವತ್
ಐವತ್ತೆರಡು ವರ್ಷ ಆರ್ ಎಸ್ ಎಸ್
ನಿಯಮಾವಳಿ ಪ್ರಕಾರ
ನಾಗ್ಪುರದಾಗ ಐವತ್ತೆರಡು ವರ್ಷ ಹಾರಿಸ್ಲಿಲ್ಲ ನೀವು.
ಕಚೇರಿನಲ್ಲಿ ರಾಷ್ಟ್ರ ಧ್ವಜನೇ ಹಾರಿಸಿಲ್ಲ ಇವರು.
ಸರ್,
ನೀವು ಹೇಳ್ತಾ ಇದ್ದೀರಿ.
ಐವತ್ತೆರಡು ವರ್ಷ ಹಾರಿಸ್ಲಾರ್ದವರು
ಅದನ್ನ
ಮಾನ್ಯ
ಇವತ್ತು ಹೇಳ್ತಾರ ನಮ್ಗೆ?
ಮಾತಾಡೋಕೆ ನೈತಿಕ ಶಕ್ತಿ ಹೆಂಗ್ ಬರ್ತದೆ ನಿಮಗೆ?
ಮಾನ್ಯ ಅಧ್ಯಕ್ಷ ಸರ್, ಒಂದ್ ನಿಮಿಷ ಸರ್.
ಆರ್ ಎಸ್ ಎಸ್ ನವ್ರು ಯಾಕೆ ಹಾರಿಸಿಲ್ಲ ಸರ್
ಏ ಒಂದ್ ನಿಮಿಷ ಇರಿ ಸರ್,
ಐವತ್ತೆರಡು ವರ್ಷ
ಐವತ್ತೆರಡು ವರ್ಷ?
ನಾನು ಮಾತಾಡ್ಬೇಕಾರೆ.
ಹಾರಿಸ್ಲಿಲ್ಲ ನೀವು.
ಇಲ್ಲ, ಐವತ್ತೆರಡು ವರ್ಷ ಯಾಕೆ
ಮಾನ್ಯ ಅಧ್ಯಕ್ಷರೇ,
ಐವತ್ತೆರಡು ವರ್ಷ
ಹಾರಿಸಿಲ್ಲ?
ಮಾನ್ಯ ಅಧ್ಯಕ್ಷರೇ,
ಆರ್ ಎಸ್ ಎಸ್ ಕಟ್ಟಡದಲ್ಲೂ ರಾಷ್ಟ್ರಧ್ವಜನ
ಇಲ್ಲ, ಅದನ್ನು ಹೇಳಿ.
ಮಾನ್ಯ ವಿರೋಧ ಪಕ್ಷದ ನಾಯಕರು
ಹಾರಿಸಿಲ್ಲ.
ಐವತ್ತೆರಡು ವರ್ಷ ಆರ್ ಎಸ್ ಎಸ್ ಕಚೇರಿನಲ್ಲಿ ರಾಷ್ಟ್ರಧ್ವಜ ಯಾಕೆ ಹಾರಿಸಿಲ್ಲ?
ಕುತ್ಕೊಳ್ಳಿ ಸರ್ ಒಂದ್ ನಿಮಿಷ
ಅದನ್ನು ಚರ್ಚೆ ಆಗ್ಲಿ.
ಸರ್, ಒಂದ್ ನಿಮಿಷ.
ಅಧ್ಯಕ್ಷರೇ, ಈ ರೀತಿ ಇವ್ರ ವಾದ ಇದೆಯಲ್ಲ,
ಮಾನ್ಯ ವಿರೋಧ ಪಕ್ಷದ ನಾಯಕರು,
ರೇ,
ಮನುವಾದ
ಏನ್ ವಾದ
ಈ
ನಡೆಯಲ್ಲ.
ನಿಮ್ಮ ಸದನದ ನಿಯಮಾವಳಿ ಇಪ್ಪತ್ತ ಏಳು
ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದವರು ನಾವು, ರಾಷ್ಟ್ರಧ್ವಜ ಕೊಟ್ಟವ್ರು ನಾವು.
ಆರ್ ಎಸ್ ಎಸ್ ಅವ್ರು ಏನ್ ಮಾಡಿದ್ರು ಸರಿ, ದೇಶ ಪ್ರೇಮಿಗಳು.
ಸರ್, ನೀವು ಕಂಟ್ರೋಲ್ ಮಾಡಕ್ಕಿಲ್ಲ ಸರ್.
ರಾಷ್ಟ್ರಧ್ವಜ ಆರ್ ಎಸ್ ಎಸ್
ಹೇಳಿ, ಐವತ್ತೆರಡು ವರ್ಷ
ನಾವು ಮಾತಾಡ್ಬೇಕಾರೆ.
ಈಗ ಆಯ್ತು, ಹೇಳಿ.
ಹೇಳಿ, ಅವ್ರು ತಾನೇ ಪ್ರಸ್ತಾಪ ಮಾಡಿದ್ದು.
ಈಗ ಈಗ ಅದರ ಮತ್ತೆ ಚರ್ಚೆ ಮಾಡಿ.
ಆರ್ ಎಸ್ ಎಸ್ ಅವ್ರು ಯಾಕೆ ಕರ್ಸಿಲ್ಲ ಐವತ್ತೆರಡು ವರ್ಷ?
ನೀವು ಮತ್ತೆ ಚರ್ಚೆ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅಫಿಷಿಯಲ್ ಬೇಕಾ ಬೇಡವಾ?
ಅವರ ಕಾಂಗ್ರೆಸ್ ಬಗ್ಗೆ ಅವ್ರು
ಸನ್ಮಾನ್ಯ ಅಧ್ಯಕ್ಷರೇ,
ಹಿರಿಯ ಹಿರಿಯ ಒಬ್ಬ ಹಿರಿಯ
ಪ್ರಸ್ತಾಪ ಮಾಡಿದ್ದು, ನಾವಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ವ್ಯಕ್ತಿ ತೀರೋಗಿದ್ದಾರೆ, ಚರ್ಚೆ ಬೇಕಾ ಬೇಡವಾ?
ಕಾಂಗ್ರೆಸ್ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿದ್ದು, ನಾವಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ
ನಿಮ್ಗೆ ಬೇಕಾ ಬೇಡವಾ ಅಫಿಷಿಯಲ್ ಸಂತಾಪ?
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ
ಸನ್ಮಾನ್ಯ ಅಧ್ಯಕ್ಷರೇ, ಸನ್
ಒಂದು ಸದನದ ಹಿರಿಯ ವರ್ಷ ತಾತಾಯ್ತು ನೂರು ವರ್ಷ ತೀರೋಗಿದ್ದಾರೆ.
ಅಧ್ಯಕ್ಷರೇ, ರಾಷ್ಟ್ರಗೀತೆ ಕಿತ್ತಾಕ್ಬಿಡ್ದ
ಸರ್.
ಸನ್ಮಾನ್ಯ
ನಿಮ್ಗೆ ಬೇಕಾ ಬೇಡವಾ?
ಹೇಳ್ಬಿಡ್ಲಿ ಅವರು,
ಅಧ್ಯಕ್ಷರೇ, ಮೊದಲು ಅವ್ರು ಕಂಟ್ರೋಲ್ ಮಾಡ್ರಿ.
ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರೆ, ನಿಮ್ಗೆ ಬೇಕಾ ಬೇಡವಾ ಹೇಳಿ?
ಹೇಳ್ಬಿಡ್ಲಿ ಅವರು, ನಮ್ಗೆ ಧ್ವಜ ಬೇಡ, ಸಂವಿಧಾನ ಬೇಡ, ಗೀತೆ ಬೇಡ
ಹಾ, ಸನ್ಮಾನ್ಯ
ನಿಮ್ಗೆ ಈಗ
ಅಂತ ಹೇಳ್ಬಿಡ್ಲಿ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ಗೆ ಸಂತಾಪ ಬೇಕಾ ಬೇಡವಾ?
ಎಲ್ಲಕ್ಕೂ ರಾಜಕೀಯ ಮಾಡಿದ್ರೆ
ಯಾಕೆ ಮಾತಾಡ್ತೀರಿ?
ಸನ್ಮಾನ್ಯ
ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್, ನೀವ್ ಯಾಕೆ ಮಾತಾಡ್ತೀರಿ?
ಆಮೇಲೆ ಕಾಂಗ್ರೆಸ್ ಇಂದಾನೆ ಪ್ರಸ್ತಾಪ ಮಾಡಿದ್ ಇವರು, ನಾವಲ್ಲ.
ಸಂತಾಪ ಸೂಚನೆ ಬೇಕಾ ಬೇಡವಾ ಹೇಳಿ? ಅವ್ರು ಚರ್ಚೆ ಮಾಡ್ತಾರೆ, ನಿಮ್ಗೆ ಬೇಕಾ ಬೇಡವಾ?
ಸನ್ಮಾನ್ಯ ಅಧ್ಯಕ್ಷರೇ,
ಅದು ನಾನು ಒಪ್ಪಿಲ್ಲ ಸ್ವಾಮಿ. ನೀವು
ಒಂದ್ ಸೆಕೆಂಡ್.
ಸರ್ ಒಂದ್ ನಿಮಿಷ, ನೀವು ನಮ್ಮ ನೀವು ಹಂಗೆಲ್ಲ ಮಾಡಿದ್ರೆ ನಾವ್ ಹೆಂಗ್ ಮಾತಾಡೋದು
ಸಂವಿಧಾನ
ಆಯ್ತು, ಪ್ರಿಯಾಂಕ್ ಅವ್ರೆ,
ಹೇಳಿ?
ಹೋಗಿ ನೋಡಿ ಸ್ವಾಮಿ, ನಿಮ್ ಇತಿಹಾಸ ತೆಗೆದು ನೋಡಿ.
ಪ್ರಿಯಾಂಕ್ ಅವ್ರೆ,
ಸನ್ಮಾನ್ಯ ಅಧ್ಯಕ್ಷರೇ,
ಸಂವಿಧಾನವನ್ನು ತಿರಸ್ಕಾರ ಮಾಡಿರುವ ಏಕೈಕ ಸಂಘ ಆರ್ ಎಸ್ ಎಸ್.
ಪ್ರಿಯಾಂಕ ನೀವು ಚರ್ಚೆ, ಪ್ರಿಯಾಂಕ್, ನಿಮ್ಗೆ ಚರ್ಚೆ ಬೇಕಾ ಬೇಡವಾ?
ಮಾತಾಡಿ, ಅದ್ರ ಬಗ್ಗೆ ಚರ್ಚೆ ಮಾಡಿ, ಗೌರವ
ಆಯ್ತು, ಅದು ನೀವು ಮತ್ತೆ
ಸನ್ಮಾನ್ಯ ಅಧ್ಯಕ್ಷರೇ,
ಮಾಡಿ,
ಚರ್ಚೆ ಮಾಡಿ.
ಅಶೋಕ್ ಅಶೋಕ್ ಅಶೋಕ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್- ಒಂದೇ ನಿಮಿಷ, ಒಂದೇ ನಿಮಿಷ.
ಈಗ ಪ್ರತಿಪಕ್ಷ ನಾಯಕರು ನಿಂತಿದ್ದಾರೆ, ಅದು ಮತ್ತೆ ಚರ್ಚೆ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ನಾವು ಏ ಸತೀಶ್ ಸತಿ
ಈಗ ತಳಪ.
ಈ ವಿರೋಧ ಪಕ್ಷ ನಾಯಕರು ಸಿ ಸಿ ಪಾಟೀಲ್, ಅಶೋಕ್ ಅವರ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಿಮ್ಮ
ಅಶೋಕ್, ಒಂದೇ ನಿಮಿಷ
ಅಲ್ಲ, ವಿರೋಧ ಪಕ್ಷ ಅಶೋಕ್ ಅವರ, ಸಿ ಸಿ ಪಾಟೀಲ್ರ?
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ. ಸದನ ಸುಲಲಿತವಾಗಿ ನಡಿಬೇಕಂತಂದ್ರ ನನ್ನ ಆತ್ಮೀಯ ಸ್ನೇಹಿತ ಗ್ರಾಮೀಣಾಭಿವೃದ್ಧಿ ಸಚಿವರನ್ನ ನೀವು ಮೊದಲೇ ಕಂಟ್ರೋಲ್ನಾಗ ಇಡ್ರಿ.
ನಿಮ್ಮಲ್ಲಿ ಯಾರು ಅದ್ರಕ್ಕ?
ನಿಮ್ಮ ನೆ- ನಿಮ್ಮ ಆತ್ಮ ಸ್ನೇಹಿತ ನೀವೇ ಕಂಟ್ರೋಲ್ ಇಡಬೇಕು.
ಇಲ್ಲ, ನೀವು
ನಿಮ್ಮಲ್ಲಿ ವಿರೋಧ ಪಕ್ಷ ನಾಯಕರು.
ಸರ್. ಅಧ್ಯಕ್ಷರೇ ಸರ್,
ಇಲ್ಲ, ಒಂದು
ಪ್ರತಿ ಸದನದಲ್ಲಿ ಇವೆಲ್ಲ
ನನ್ನ ರಿಕ್ವೆಸ್ಟ್ ಏನಿದೆ ಅಶೋಕ್, ಒಂದೇ ನಿಮಿಷ ಅಶೋಕ್, ಒಂದೇ
ಆಯ್ತಪ್ಪ, ಮುಗೀತಲ್ಲ,
ಪ್ರತಿ ಸದನದಲ್ಲಿ ಇವೆಲ್ಲ
ನಿಮಿಷ. ನಾನು ಹೋದ್ರೆ ಹಂಗೆ ಹೋಗಿ.
ಆಯ್ತು.
ಬಗ್ಗೆ.